ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿಸುರುಳಿ. ದೇವರು ದೊಡ್ಡವರೋ ಅಥವಾ ಡೆಪ್ಯೂಟಿ ಕಮಿಷನರ್ ದೊಡ್ಡವರೋ? ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ನಮ್ಮ ಶ್ರದ್ಧೆಗಳಿಗೂ ನಮ್ಮ ಉದ್ಯೋಗಕ್ಕೂ ನಡುವೆ ಸಂಘರ್ಷ ಉಂಟಾದಾಗ ಗೆಲ್ಲುವುದು ಶ್ರದ್ಧೆಯೋ ಉದ್ಯೋಗವೋ? ಶ್ರೀನಿವಾಸ ಕಾವ್ಯನಾಮದ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು ತಮ್ಮ ಅರ್ಚನಾ ಎಂಬ ಸಣ್ಣ ಕತೆಗಳ ಪುಸ್ತಕದಲ್ಲಿ ಬರೆದಿರುವ ಪುಟ್ಟ ಘಟನೆಯೊಂದು ಇಲ್ಲಿದೆ. ಕಳೆದ ಶತಮಾನದಲ್ಲಿ ಹಳೆಯ ಮೈಸೂರು ರಾಜ್ಯದ ಸಣ್ಣ ಹಳ್ಳಿಯೊಂದರಲ್ಲಿ ಶ್ರೀಕಂಠಯ್ಯ ಎನ್ನುವವರು ಶಾನುಭೋಗರಾಗಿದ್ದರು. ಬದುಕಿನಲ್ಲೂ ನೌಕರಿಯಲ್ಲೂ ಶ್ರದ್ಧೆ ಉಳ್ಳವರು. ಒಮ್ಮೆ ಅವರು ಸಂಪ್ರದಾಯದಂತೆ ದೇವರ ಪೂಜೆ ಮಾಡುತ್ತಿದ್ದಾಗ ಸರ್ಕಾರಿ ಸೇವಕರೊಬ್ಬರು ಬಂದು, ಡೆಪ್ಯೂಟಿ ಕಮಿಷನರ್ ಸಾಹೇಬರು ಬಂದಿದ್ದಾರೆ, ಅಮಲ್ದಾರರು ಶಾನ್ಭೋಗರನ್ನು ಕರೆದುಕೊಂಡು ಬನ್ನಿ ಎಂದು ಆಜ್ಞಾಪಿಸಿದ್ದಾರೆ, ತಾವು ತಕ್ಷಣ ಬರಬೇಕಂತೆ ಎಂದರು. ಶ್ರೀಕಂಠಯ್ಯನವರು, ನಾನು ದೇವರ ಪೂಜೆಗೆ ಕುಳಿತಿದ್ದೇನೆ, ಪೂಜೆ ಮುಗಿಸಿಕೊಂಡು ಬರುತ್ತೇನೆಂದು ವಿಜ್ಞಾಪಿಸಿದೆನೆಂದು ಸಾಹೇಬರಿಗೆ ಹೇಳಿ ಎಂದರು. ಸೇವಕರು ಅಮಲ್ದಾರರಿಗೆ ಇದನ್ನು ಹೇಳಿದಾಗ ಅವರು ಕೋಪಿಸಿಕೊಂಡು ಇದನ್ನು ಡಿ ಸಿಯವರಿಗೆ ತಿಳಿಸಿದರು. ಡಿ ಸಿಯವರಿಗೂ ಕೋಪ ಬಂತು. ಅವರಿಗಾಗಿ ನಾವು ಕಾಯುವುದು ಸಾಧ್ಯವಿಲ್ಲ, ನಮ್ಮ ಕೆಲಸ ಮುಗಿಸಿಕೊಂಡು ಹೋದ ಮೇಲೆ ಪೂಜೆ ಮಾಡಿಕೊಳ್ಳಲಿ, ತಕ್ಷಣ ಬರಹೇಳಿ ಎಂದು ಆಗ್ರಹಿಸಿದರು. ಸೇವಕರು ಹೋಗಿ ಶಾನುಭೋಗರಿಗೆ ತಿಳಿಸಿದರು. ಶಾನುಭೋಗರು ಕಾಗದವೊಂದರಲ್ಲಿ ಅಮಲ್ದಾರ ಮಹಾಸ್ವಾಮಿಯವರಲ್ಲಿ ವಿನಯಪೂರ್ವಕ ವಿಜ್ಞಾಪನೆ. ನಾನು ನನ್ನ ಶಾನುಭೋಗ ಕೆಲಸಕ್ಕೆ ರಾಜೀನಾಮೆ ಸಲ್ಲಿಸುತ್ತಿದ್ದೇನೆ, ಇದನ್ನು ಸ್ವೀಕರಿಸಿ ಉಪಕಾರ ಮಾಡಬೇಕೆಂದು ವಿನಯಪೂರ್ವಕವಾಗಿ ಬೇಡಿಕೊಳ್ಳುತ್ತೇನೆ ಎಂದು ಬರೆದು ಅಮಲ್ದಾರರಿಗೆ ಕಳುಹಿಸಿಕೊಟ್ಟರು. ಅದನ್ನು ನೋಡಿ ಅಮಲ್ದಾರರಿಗೂ ಡಿ ಸಿಯವರಿಗೂ ಮತ್ತಷ್ಟು ಆಶ್ಚರ್ಯವಾಯಿತು. ಯಾರು ಈ ಅಪರೂಪದ ಶಾನುಭೋಗ ಎಂದುಕೊಳ್ಳುತ್ತಾ ಶಾನುಭೋಗರ ಪೂಜೆ ಮುಗಿದ ಮೇಲೆ ಬರಬೇಕೆಂದು ಹೇಳಿ ಕಳುಹಿಸಿದರು. ತಾವು ನಡೆಸಲು ಬಂದಿದ್ದ ಕಾರ್ಯವನ್ನು ಆರಂಭಿಸಿಬಿಟ್ಟರು. ಶಾನುಭೋಗರು ಪೂಜೆಯನ್ನು ಸಾಂಗೋಪಾಂಗವಾಗಿ ಮುಗಿಸಿ ಸಾಹೇಬರ ಬಳಿ ಬಂದು ನಿಂತು ಕೈ ಮುಗಿದರು. ಡಿ ಸಿಯವರು ಏರು ದನಿಯಲ್ಲಿ, ಏನ್ರಿ ಇದು, ನಮ್ಮನ್ನು ಕಾಯಿಸಬೇಡಿ ಎಂದರೆ ಕೆಲಸಕ್ಕೆ ರಾಜೀನಾಮೆ ಕೊಡುತ್ತೀರಿ ಎನ್ನುತ್ತೀರಾ? ವಿನಯಪೂರ್ವಕವೆಂದು ಬೇರೆ ಹೇಳುತ್ತಿದ್ದೀರಿ, ಇದೆಂತಹ ವಿನಯ ಎಂದು ಒದರಿದರು. ಶಾನುಭೋಗರು, ಮಹಾಸ್ವಾಮಿ, ವಿನಯದಲ್ಲಿ ಯಾವ ಲೋಪವೂ ಇಲ್ಲ. ತಾವು ಜಿಲ್ಲಾಧಿಕಾರಿಗಳು, ನಾನೊಬ್ಬ ಬಡ ಶಾನುಭೋಗ.
ತಮ್ಮ ಸನ್ನಿಧಿಯಲ್ಲಿ ನನ್ನಂಥವರು ಸಾವಿರ ಜನ ಇರಬಹುದು. ನಾನು ಬಹಳ ಬಲ್ಲವನಲ್ಲ, ಆದರೆ ನಮ್ಮ ಹಿರಿಯರು ಹೇಳಿದ್ದನ್ನು ಕೇಳಿದ್ದೇನೆ, ಅವರು ನಡೆದುಕೊಂಡದ್ದನ್ನು ನೋಡಿದ್ದೇನೆ. ದೇವರ ಪೂಜೆ ಮಾಡುವಾಗ ಗುರುಗಳ ಹೊರತು ಯಾರೇ ಬಂದರೂ ಮಧ್ಯೆ ಎದ್ದು ಬರಬಾರದೆಂಬ ಶಾಸ್ತ್ರ ಇದೆಯಂತೆ. ತಾವು ಬರುವುದು ನನಗೆ ಮೊದಲೇ ಗೊತ್ತಿರಲಿಲ್ಲ. ನಾನು ದೇವರ ಪೂಜೆಗೆ ಕುಳಿತಿದ್ದಾಗ ತಾವು ಹೇಳಿ ಕಳುಹಿಸಿದಿರಿ. ನಾನು ದೇವರ ಪೂಜೆಯನ್ನು ಬಿಟ್ಟು ತಮ್ಮ ಬಳಿಗೆ ಬಂದಿದ್ದರೆ ದೇವರು ತಮಗಿಂತ ಕಡೆಯವನು ಎಂದ ಹಾಗೆ ಆಗುತ್ತಿರಲಿಲ್ಲವೇ? ಈ ಅಪಚಾರವನ್ನು ಮಾಡಲಾರದೆ ನಾನು ಪೂಜೆ ಮುಗಿಸಿ ಬರುತ್ತೇನೆಂದು ವಿಜ್ಞಾಪಿಸಿದೆ. ಆದರೆ ತಕ್ಷಣ ಬರಬೇಕೆಂದು ತಮ್ಮ ಅಪ್ಪಣೆ ಆಯಿತು. ಬೇರೆ ದಾರಿ ಇಲ್ಲದೆ ಶಾನುಭೋಗತನದಿಂದ ಬಿಡುಗಡೆ ದಯಪಾಲಿಸಿ ಎಂದು ರಾಜೀನಾಮೆ ಬರೆದುಕೊಟ್ಟೆ ಎಂದರು. ಶಾನುಭೋಗರ ಮಾತು ಕೇಳಿ ಸಾಹೇಬರುಗಳು ಗಟ್ಟಿಯಾಗಿ ನಕ್ಕು, ಒಳ್ಳೆ ಮೊಂಡು ಶಾನುಭೋಗರಯ್ಯ ನೀವು, ಪೂಜೆಯನ್ನು ಮಧ್ಯೆ ನಿಲ್ಲಿಸಿ ಬನ್ನಿರೆಂದು ನಾವು ಹೇಳಿದ್ದುದು ಸರಿಯಾಗಲಿಲ್ಲ, ಅದನ್ನು ಮರೆತು ಬಿಡಿ, ರಾಜೀನಾಮೆ ಕೊಡೋದು ಬೇಡ ಎಂದರು. ಶಾನುಭೋಗರು ಅಪ್ಪಣೆ ಮಹಾಸ್ವಾಮಿ ಎನ್ನುತ್ತಾ ರಾಜೀನಾಮೆಯನ್ನು ಹಿಂದಕ್ಕೆ ಪಡೆದುಕೊಂಡರಂತೆ. ನಮ್ಮ ಬದುಕಿನಲ್ಲಿ ನಮ್ಮ ಶ್ರದ್ಧೆಗೂ ಉದ್ಯೋಗಕ್ಕೂ ಸಂಘರ್ಷ ಉಂಟಾದಾಗ ಗೆಲ್ಲುವುದು ಯಾವುದು? ಯೋಚಿಸಿ ನೋಡುವ ವಿಚಾರ ಅಲ್ಲವೇ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.